Good morning guys. ಎಂಕ್ಲೆನ ಊರುದ ಏನಿತ್ತೆ ಊರುಗು ಬೈದೆ ಲೈಫ್ ಬಂದಾಗ ಪೆರಡುದ ಜಾತ್ರೆ ಅಂಚ ಇತ್ತೆ ಕಾರಣ ರೀಚ್ ಆದ್ ಆಟೋಡು ಪೋದು ಲೇಟ್ ಆಜಿ ಮುಕ್ಕಾಲು ಗಂಟೆ ಆಂಡ್. ಇತ್ತೆ ಇಲ್ಲದ ಅವಳು ಪೋನಾಗ ಅಮ್ಮನ ಎಕ್ಸ್ಪ್ರೆಷನ್ ತೂಕ ಎಂಚ ಇಪ್ಪುಂಡು ಏನಂತ. ಮೋನ್ ದೆಕ್ಕದು ಜೇರ್ಗೆ ಶೇ ಈತ ಬರ್ತಾಡಲ್ಲ ನನ್ನ ಮೋನೆ ದೆಕ್ಕದು ಜೇರು. ಚಲ I I I ಗುಂಡೆ ಗುಂಡು ಮಾಮಾರ. ಏಯ್ ಶಲ್ಯ ಬಾ, ಗುಂಡ ಗುಂಡ ಬಾ. ಶಲ್ಯ ಪೈ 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 ದುಂಪೈ ಯಪ್ಪ ಇಂದೆ. ಹಾಯ್ ಜಿಮ್ಮಿ, ಮೊಲೆಗ್ಲ ಗುರ್ತಾಂಡು, ಮೊಲೆಗ್ಲ ಗುರ್ತಾಂಡು ಅಲ್ಲೇ. ಓ ಮೂಸುನ ಕಾರು ಮತ್ತ ಎಲ್ಲ ಹಾಕಿದೀನಿ ಶಿ. ಅವೇನು ಪಾಡೋಡೆ ಆಯ್ತಾರ ಐಕ್ ಲೇಟ್ ಲಕ್ಕೊಡ ಇತ್ತೆಲ್ಲ ಹಾಕುದು ತುಲೆ ಕುಂಟು ಮಾಡ್ಕೊಂಡು ಈ ಪೊಂಜೇನು ಅಮ್ಮ ಶೋಕಾತೆ ನಾನು ಎಂಚಾತೆ ಅಂತಲೇ ಎಂದಿಲ್ಲ ಎಂಚಾತೆ. ಉಂಡು ಉಸೋನಿನ
ಅಲ್ಲ ತುಲು ಸೋನಿ.
ಉಸೋನಿನ.
ಓಲ್ ಮೂಲ್ದಿ ಅಲ್ಲಲ್ಲಿ ಪಂದು ಇಜ್ಜಿದುಲ ಅಲ್ಲಲ್ಲ ಆ ಮರತ ಇಡೇಕಡೆ ಉಗ್ಗೆದ ಸತ್ತು ಅಲ್ಲಿ ಸೋತೂಪುನ ಅಲ್ಲ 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 ಪೋಯಿನ್ ಪೋಯಿನ್.
ಹಾ ಕುತ್ಕೆ ಊರುದ ಕುತ್ಕೆ ತೂತಾರ ನಿಗ್ಲು ಎಂಕಂತೂ ನಿಜ ತೋಜಿಜಿ. ಮಾಮಿಂದುಲೆ ಕುತ್ಕೆನು ಗಿಡ ಬರೆ ಪೋತೇರು. ಮಾರ್ನಿಂಗ್ ಗೈಸ್, ಯಾನು ತುಲೆ ಊರಿಗೆ ಬತ್ತದು ಫ್ರೆಶ್ ಅಪ್ ಅದು ದೇವರಿಗೆ ಮಿತ್ತ ಕೈ ಮುಗಿದು ಗಂಡ ಮತ್ತ ಪತ್ತೊಂದು ಅದೇ ಮೇರಿ ಅನ್ನ ಅಣ್ಣೆ ಗಣೇಶ್ ಅಣ್ಣೆ ಆ ಅದೇ ಮೇರೆ ಏತ್ ಶೋಕ್ ಏತ್ ಸ್ಟೈಲಿಯ ಮೇರೊರಿಯ ಹೀರೋ ಲೆಕ್ಕ ಇಪ್ಪುನು.
ಚಿಕ್ಕಿ. ಚಿಕ್ಕಿ.
ಮೇರೆನಾತ ಪೊರ್ಲಿ ಏರ್ಲ ಇಜ್ಜೇರು. ಯಾನ್ ಪುಗರ್ ಅಂದ್ರಲ್ಲ ಈರ್ ಅಂಚಿ ತಿರ್ಗುದ್ದಾಯ ಗುಂತುನು. ಆರು ಬಲ್ತೀನಿ ಸೀದಾ ಯಾನ್ ಇಂಚಿ ಬರ್ರೇಕ್ಲ. ಪಾರಿವಾಳನ ಕಪ್ಪು ಕಲರ್ ಮಾಮಿ ತುಲೆ ಏನನ ಪತ್ತದ ದೀತೆರು ಪಾತೆರ್ಲೆ ಮಾತ ಬಲ್ಪೇರು. ಪುಲ್ಲರ್ ಕಾಂಡನೆ ಮಲ್ಪೊಡು ಎಂಕ್. ಇತ್ತೆ ಮೂಜಿ ದಿನ ಉಲ್ಲತ, ಒಂಜಿ ಪತ್ತು ವೀಡಿಯೋ ಅಂಡಲ ಅಪ್ಲೋಡ್ ಮನ್ಪೊಡು. ಹಾ, ಒಂದು ಬಕರಿ ಮೆಗ್ಗೆ. ಹಾಯ್, ಗುಡ್ ಮಾರ್ನಿಂಗ್ ಗೈಸ್. ಯಾನಿಕಲ್ನ ಮೊಕೆದ ತೇಜ ರಿಟರ್ನ್ ಯೂಟ್ಯೂಬ್ ಬರ್ತದೆ. ಇನಿ ಯಾನ್ ಬೆಂಗಳೂರು ಇಜ್ಜಿ, ಈಕಲ್ನ ಊರುಡುಲ್ಲೆ. ಇತ್ತೆ ಬತ್ತದು ಫ್ರೆಶ್ ಅಪ್ ಮಾತಾದು ಮುಲ್ಪದ ನೀರು ವಾ ಫ್ರೆಶ್ ಅಪ್ ಆದ್ ಇಂಕಲ್ನ ಇಲ್ಲದ ದೈವಕ್ಲಿಕ್ ಮಾತ ಕೈ ಮುಗಿತದು. ಇಂಚನೆ ಅಣ್ಣನಗಳು ಪೂರ ಒಂಚೂರು ನೋಚೋ ಬಂದು ಪಾತೆರೊಂದು ಮಾತ ಬತ್ತೆ. ಇತ್ತೆ ನಾನು ಯಾನ್ ಅಮ್ಮನೊಟ್ಟು ತಿಂಡಿ ತಿನ್ಪುನ ಟೈಮು. ಬಲೆ ದೋಸೆ ಉಂಡು ತಿಂಡಿ. ಆಂಡ ಎಂಕ್ ದೋಸೆ ಬುಡ್ಚಿ ದಾಯಿ ಮಲ್ಲಿಗೆ ದೋಸೆ ಬೆಂಗಳೂರುಡು ತಿಂದು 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 ಸಾಕಾಂಡ ಎಂಕ್. ಇನಿ ಒಂಚೂರು ಡಿಫ್ರೆಂಟ್ ಅದು ಯಾನ್ ಕಿನ್ನಿಡು ಜಾಸ್ತಿ ತಿನ್ನೊಂದಿತ್ತಿನ ತಿಂಡಿ ಅವೇನು ತಿನ್ಕೈತೆ. ತೋಲೆ ಗೈಸ್, ಯಾನಿತ್ತೆ ತಿನ್ನೊಂದಿಪ್ಪುನು ಕಿರೆಂಗು. ಒಂದೇನು ಇಂಚ ಇಂಚ ಸ್ಮ್ಯಾಶ್ ಮಂತು ನೋಡು. ಐಕ್ ತಾರೈದ ಪೇರು. ಒಂದು ಎಂಕಲ್ನ ಕಾಂಡೆದ ತಿಂಡಿ ಈ ನಮ್ಮನಟ್ಲು. ಯಾರು ರಡ್ಡು ರಡ್ಡು ಪಾಡೊಂದು ತಿಂದೆ ನಂದು ಆಲ್ವ ಆರ್ಲ ರಡ್ಡು ರಡ್ಡು ಪಾಡೊಂದು ತಿಂತೀರು. ಇತ್ತೆ ಬೇರೆ ಬೇನೆ ಆಪುಂಡು ಪಂಡ ಶುರು ಮಲ್ತೇರು. ಅಮ್ಮ ಬರ್ಲೆ.
ಮೆಸೇಜ್.
ಕೇಂದ್ರ.
ಏ ಇರಗ್ಯಾ ಏ ಇರಗಿ ಅಮ್ಮ ಅಮ್ಮ ಗತ್ತು ತೆಲ್ಪಿಟ್ಲ ಅಲ್ಲ ತೆಲ್ಪು ಅಮ್ಮ ಅಂದೊಂದು ಎಳೆಲ್ಲ ಆಯ್ಕಪ್ಪ.
ಇಂಟ್ರೆಸ್ಟಿಂಗ್ ಒಂಜಿ ಒಂದು ಪಾರಿವಾಳದ ಕಿನ್ನಿ ಮಾಮಿಗ್ ಓ ಅಲ್ಲಲ್ಲ ಮಿತ್ತ ಇಲ್ಲದಲ್ಪ ಸಿಕ್ಕುದಿನಿಗೆ. ಐಕ್ ಪಾರ್ರೆಗ್ಲ ಗೊತ್ತಿಜ್ಜ ಅಂದತಲೆ.
ಕಿನ್ಯಾತಿಯ.
ಎಂಚ ಅನ್ನಂತ.
ಬಾ ಐಸ.
ಅವು ಕಾರ್ ಬೇನೆ ಮಾಡ್ತದೆ ಲೈಟ್ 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 ಬೂಡ್ ಕಿഞ്ഞಾಡ ಕಾರ್ ಬೇನೆ ಮಾಡ್ತದೆ.
ವಾ ಐಕಲ್ಲ ಐಪರೆಲ್ಲ ಗೊತ್ತು ಚಂದ ಬಿಟ್ಟೆ. ಮೇರೆಗ್ ಪೂ ಗಿಡ ನಡಪುನು ಬಕ್ಕ ಇಂಚ ಪಕ್ಷಿಲೇನು ಪ್ರಾಣಿಲೇನು ಅವಿನ ಉಂದೇನು ಮತ್ತೆ ಸಾಂಕುನು ಪಂಡ ಬಾರಿ. ಎಂಕಲ್ ಎಲ್ಲಿಯಪ್ಪನ ಮೇರು ಚನಿಲ್ಲುನು ಮತ್ತೆ ಸಾಂಕುದೇರು. ಬಾ ನಾನು ತುಂಡ ಪೋಂಡಿನು ಪತ್ತಾರೆ ಟ್ರೈ ಮನ್ಪೆ.
ತಿನ್.
ಪೋಡಿ ತಿಂಡವು. ಎಂಚ ಕುಲ್ತುಂಟು ಯಾನ್ ಪತ್ತುಂಡವು.
ತಿಂಕನಮ್ ಹಮ್ ತಿಂಕನ. ಹ್ಮ್ Bye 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 bye. Um.
ಐಕ್ಲೆಗ್ ಅಪ್ಪೆನೆ ಕೊರ್ಪಿನ ಬಾಯಿಗ್.
ಕಿಂಜ ಪಿಟ್ಟ ಇತ್ತಂದಿಯ ಅವು ಉಗ್ಗೆಲ ರೈತಿತ್ತಿನ ತೆತ್ತಿ.
ಹ್ಮ್.
ಅವು ನನ್ನ ಉಗ್ಗೆಲ ಬೂರುನೆಂದು ಎರಡ ಕೈಟ ಪಂದ್ ಕಲೆ ಪೇ ಒಂಜಿ ಕಿಂಜಿ ಮಾಟದ ಇಡಕ್ಕೆ ಹೋತು ಅವು ಸಿಗಿನಿ ಒಂದೇ ಸಿಗನ್ ಕೂಡ ತೆತ್ತಿ ಇತ್ತು ಎಲ್ಲಿ.
ನೀರು ಬೊಚ್ಚ.
ನೀರು ಪಾಪೆ ಇಷ್ಟು ದಿನ ಖಾಲಿ ಮನ್ಪಿ ಕರ್ಪಣಿ ಯಾರು.
ರಾತದ ಕಾರ್ ಬೇನೆ ಮಂತುಂಡು ಇತ್ತೆರ ಒಂದಿಜ್ಜಿ ಬಾ.
ಖಾರ. ಪುಟ್ಟ.
ಫಸ್ಟ್ ಟೈಮ್ ಇಂಚ ಪಾರಿವಾಳ ಮುಟ್ಟಿನಿ ಅನ್ನ.
ನೆಟ ಒಂದು ಗುಂಜ ಬಣ್ಣ ಬರ್ಪುಂಡು.
ಹ್ಮ್ ಒಂದು ಏತ್ ಕಪ್ಪು ಉಂಡ ಪಂಡ ಏತ್ ಕಿನ್ಯ ಇಪ್ಪು ಅತೆ.
ಹಾಂ ಅಲ್ಲ.
ವಾ.
ಪುಟ್ಟ ಪುಟ್ಟ ಬಾ. ಬಾ.
ಪುಟ್ಟು.
ಪುಟ್ಟ ಪುಟ್ಟ ಪುಟ್ಟ.
ಅವು ರೆಂಕೆ ಲೈಪರೆಗ್ ಟ್ರೈ ಮನ್ಪುಂಡು.
ಅಂದಲ್ಲ ಮಾಮ ಮುಂದೆ ತಿನ್ಕಕ್ಕೆ ಅಲ್ಲಿ ತಿನ್ಕೋರೆ ಬಿಡ್ಪುಜದ. Come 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 come. ಕಿನ್ನೆತ್ತಿ ಪಿಟ್ಟೆ.
They ಮೇರೆ.
ಹಾಯ್ ಗೈಸ್, ಯಾನಿಕ್ಲಿಗೆ ಒಂಜಿ ತೋಚ್ಪವೆ ಬಲ್ಲೆ ಅನ್ನೋದು. ಒಂದೇ ಓ ಅಲ್ಲು ಮರ ತೋಜನತೆ ಅವು ನಿಗಲೆ ತೋಚಂದು ಯಾನ್ ಮೂಲು ತೋಜಲೆ ನಾನು ಅವಳು ಯಾವ ಮೂಲೆಲ್ಲ ತೋಜಲೆ ಅವೇ ಮರ ಅವಳು ಒಂದು ಪೂವ ಹಾಪುಂಟುಲೆ ತೋಜೊಂದುಂಡಮ್ಮ ಕ್ಯಾಮ್ರಾಮ್ಯಾನ್ ತೋಜೊಂದುಂಡೆ. ಇದೆ ಒಂದೇನ ಸುರ್ಗೆ ಪೂಗೆ
ಅರ್ಲೋಡ ಆತೆ. ಕೆಲವು ಅರ್ಲೊಂದು.
ಎಂಕ ಗೊತ್ತಿಜ್ಜಿ ಪರಿಮಳ ಮಾತ್ರ. ಉಂದೇನ ಮಾಮಿ?
ಓ ಜಮುನೇರ.
ಅತ್ತು ಅವ್ವೇನಾ ಸುರ್ಗೆ?
ಹಾಂ.
ಅಂದೆ ಸುರ್ಗೆದ ಮರ ಒಂದು.
ಹಾಂ, ಸುರ್ಗೆ ಮರ.
ಒಂದು ಏನಕ್ಕೆ ಯೂಸ್ ಆಪುನೆಡ್ಡೆ?
ಹೋಳಿ ಹಬ್ಬ, ಹೋಳಿ ಹಬ್ಬದಾಗಲಿ.
ಹೋಳಿ ಹಬ್ಬದಾಗಲೆ.
ಹ್ಞೂ, ಹೋಳಿ ಹಬ್ಬದಾಗಲೇ ಉಂದಿಗ್ಗಿರ ಆಪ್ನಿ ಹೋಳಿ.
ಹೋಳಿ ಹಬ್ಬ ಮಲ್ಪೆರತೆ ಅಗಲಿಗ್ ಈ ಪೂ ಬೋಡೆಗೆ ಎಂಕ ಗೊತ್ತಿಜ್ಜಿ, ಎಂಕಿನಿ ಫಸ್ಟ್ ಗೊತ್ತಾನೆ.
ಹಾಂ. ಹೋಳಿ ಹಬ್ಬದಾಗ ಆಗಲಿ.
ಅಯ್ಯಯ್ಯೋ ಬಳೆ ಬೋಂಡು ಮಾಯ ಕಾಂಡು ಪೂ ಅತ್ತು ನನ್ನ ಏನಕ್ಕೆ ಮಲ್ಲ ಆಯ್ತು ರೇಟ್ ಉಂಡಾ?
ಹಾಂ ಬಕ್ಕು.
ಅಚ್ಚ ಹಾಂ ಒಳ್ಳೆ ತೋಜೊಂದಿಜ್ಜಿ.
ಅವೇನಾ? ಕೊಯ್ದು ಮಾರ್ನ.
ಹಾಂ
ನಾವು
ಏನಾಪುಂಡು?
ಇನ್ನೇಕ ಸಾಬನ್ಗೋ ಇಂಚೇಕ ಮತ್ತೆ ಪೋಪುಂಡು.
ಅಯ್ಯೋ ತೋಜುಜಿ ತಾನೆ. ಅಪಂಡ ಯಾನ್ ಮಾರುವೆ ಪೂರ ಗೊರಂಪೋದು ಎಡ್ಡೆ ರೇಟ್ ಉಂಡುಗೆ ಒಂದಕ್ಕೆ ಯಾನ್ ಪಸೋದು ಮಾರ್ಂಡಾವ ಅಂದು. ಎಂಕ್ ಒಂಜಿ ಕಿಂಜ ಪೂ ತಿಕ್ಕುಂತುಲೆ ಅವು ಅರ್ಲಿ ಬೊಕ್ಕ ಇಂಚ ಆಪುನ್ಗೆ ಅವು ನನ್ನ ಮರ ಟಿಪ್ಪುನ ಪೂರ ಮೊಗ್ಗು ತುಲೆ ಅವು ಎಂಚ ಆತುಂಡು ಅವಲ ಅವಲೇ ಎಂದೇಟು ಒಂಥರ ಒಂಥರ ಡಿಫ್ರೆಂಟ್. ಸುರ್ಗೆ ಕನ್ನಡಡೇ ನಾನು ಪೇರೈಕ್ ಸುರ್ಗೆನೇನಾ?
ಸುರ್ಗೆ ಹೋಯ್. ಸುರ್ಗಿ ಸುರ್ಗಿ ಹೂ.
ಸುರ್ಗಿ ಹೂ ಪನ್ಪೇರಿಗೆ ನಿಕ್ಲೆಗೆರಗ್ಲ ಗೊತ್ತುಂಡಂದು ಗೊತ್ತಿಜ್ಜಿಂಡ ತುಲೆ ಟಿನ್ ಟಿನ್.
ಸುರ್ಗಿ.
ನೆಕ್ಸ್ಟ್ the ತೋಜ ಬಲ್ಲಿ. ಕಮ್ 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 ಅದೇ ಒಂದು ಒಂದು ಏನ ಕಾಯಿ ಗೊತ್ತುಂಡ ಇರಕ್ಲ ಒಂದು ಲೈಕ್ ಮಲ್ಪನಾಗಲೆಗ್ ಗೊತ್ತಿಪ್ಪುಂಡು ಆಲ್ಮೋಸ್ಟ್. ಎನ್ನ ಮೋನೆಲ್ಲ ಒಂಚೂರು ತೋಚ್ಪೋಡಾಪುಂಡು ಎಕ್ಸ್ಪ್ಲೈನ್ ಮಲ್ಪೇತ. ಒಂದು ಜಂಬು ನೇರಳೇನ ಅನ್ಪೇರು ಐತ ಕಾಯಿ ಒಂದು ಐತ ಗಿಡ ಒಂದೆಟ್ಟು ರಾಶಿ ನನ್ನ ಐತ ಮೊಗ್ಗು ಮಾತ್ರ ಆತೀನಿ. ಒಂದು ರಾಶಿ ಆಯ್ಬಕ್ಕ ಎಂಕ್ಲು ಮೂಲೆ ಜಸೊಂದದಿ ಬೋದಂಡವು ತಿಂದ್ರೆ ಅವ ಐವಕ್ಕ ಬಲಿಕದಂಡಿ ಪೆತ್ತ ತೀರ್ತಿ ಒಂದು ಒಂದಕ್ಕೆ ಏನನ್ಪೇರು ಉರ್ಗ ತುಳುಟು ತಿಮರೆ ಪನ್ಪ ಎಂಕ್ಲು. ಉಂದು ಉಂದೆಕ್ ಎಡ್ಡೆ ಆಪುಂಡು ಒಂಚೂರು ಕೊಯ್ಯೊಂದು ಪೋಂಡಾವ ಅಂದ್ ಎಂಕ್ ಉಂದಂತೂ ಇಜ್ಜಿ ಚೂರು ಯೂಸ್ ಆಪುಂಡು. ಈ ದಾದ ಮೂಲು ನಡಕ್ ನೆಕ್ಸ್ಟ್ ಬಲ್ಲಿ.
ಒಂದು ಒಂದು ಏನೆಲ್ಲ ತೋಜ ಒಂದು ಏನಕ್ಕೆ ಯೂಸ್ ಆಪುಂಡು ಪಂಡ ಎಂಕ್ಲಿತ್ತೆ ಸಾರಿಗೆ ಐಕ್ ಉಂದೆಕ್ ಮತ್ತು ಕೊತ್ತಂಬರಿ ಏನು ಯೂಸ್ ಮನ್ಪ. ಕೊತ್ತಂಬರಿ ಮೀನು ಇಲ್ಲ ಡಿಜ್ಜಿಂಡ ಉಂದು ಸ್ಮೆಲ್ ಮಾತ್ರ ನಿಜ ಕೊತ್ತಂಬರಿ ಹಿಡ್ದಲ ಸಖತ್ತುಂಡು ಪನೊಡ್ಡ. ಎಂಕಲ್ ಮಾಮಿ ಕೊರ್ತ ಕೈಪ ಉಂದು ಮತ್ತೆ ಪನ್ಪುನಗ ಕೊತ್ತಂಬರಿ ಮೀನು ಇಲ್ಲ ಡಿಜ್ಜಿಂಡ ಇಲ್ಲಗ್
ಸೊಪ್ಪು.
ಹಾಂ, ಕೊತ್ತಂಬರಿ ಸೊಪ್ಪು ಅವೇ. ಏರ್ಲ ಇಜ್ಜೆರಡ ಮತ್ತ ಆರ್ ಅಂಗಡಿಗೆ ಪೋಡ ದೂರ ಪೋಡತ್ತ ಅವೆಡ್ದು ಇಲ್ಲಡೆ ಸುಮಾರು ಆತುಂಡು ಅವ್ಲು ಮತ್ತೆ ಇತ್ತೆ ತೋ ಇಜ್ಜಿ ಸುಮಾರು ಕಡೆ ಇತ್ತು. ನಾವು ಪೂರ ಕ್ಲೀನ್ ಮಂತಿದ್ದೇವೆ ನನ್ನ ಮದ್ಮೆದ ಹೆಸರಿಟ್ಟು. ಆರು ಒಂದೇನು ಯೂಸ್ ಮನ್ಪೆರು. ಎಡ್ಡೆ ಉಂಡು ಮಾತ್ರ ಸ್ಮೆಲ್. ನಿಗಲಿಗೆ ಗೊತ್ತುಂಡ ಒಂದು ಗೊತ್ತಿತ್ತು ಮತ್ತು ತುಲು ಒಂದಾಂಡತ್ತ ಆಂಡ್ ಒಂದೀತಿ ಎನ್ನ ಮಾಮಿನ ಒಂದೀತಿ ಎನ್ನ ಮಾಮಿನ ಸಾಮ್ರಾಜ್ಯ. ಏನ ಕ್ಯಾಮ್ರಾಮ್ಯಾನ್ ಒಂಚೂರು ಅರೆಗೊಂಚೂರು ಪಂದ್ ಕೊರೊಡು ಆಪುಂಡು ಗೊತ್ತಿಜ್ಜಿ. ಅಂಡ್ ಅಂಡ್ ಒಂದು ಪೂರ ಎನ್ನ ಮಾಮಿನ ಸಾಮ್ರಾಜ್ಯ.
ಪೂತ ಗಿಡ ಪೋತುಂಡು.
ಅವ್ಲು ಮೂಲು ಪೂರ ಕೆಲವು ಪೂತ ಗಿಡ ಮಾತ ಪೋತುಂಡು. ಅವು ಮದ್ಮೆ ಟೈಮ್ ಫುಲ್ ಕ್ಲೀನ್ ಮನ್ಪುನಗ ಪೂರ ದೆತ್ತುದೆರ್. ವೆರೈಟಿ ವೆರೈಟಿ ದಾಸವಾಳಡೆ ಒಂಜಿ ಓ ವೀಡಿಯೋಗ್ರಾಫರ್ ಒಲ್ಲೊಲ್ಲು ತೋಪವನ ಅವೆನ್ ಪೂರ ವೀಡಿಯೋ ಮಲ್ತ್ ದೀತೆ ಆಲ್ರೆಡಿ ಮಲ್ತ್ ತೋಜಾಂಡ್. ಅವ್ಲು ಮೂಲು ಪೂರ ಕೆಲವು ಮಾತ ಅರ್ನ ಅರ್ನ ಪೂತ ಗಿಡ ಮಾತ ಉಂಡು. ದಾಸವಾಳನೇ ಒಂಜಿ ನಾಲೈನ್ ಬಗೆ ರಾಶಿ ಉಂಡು. ಕೆಲವು ಪೂ ನನ್ನ ಅರ್ಲು ನನ್ನ ಆತಿಜಿ ಗಿಡ ಮಾತ್ರ ಉಂಡು. ಅಂಚನೆ ಅವು ಕತ್ತೆರ್ದೆರ್. ಅಂಚ ಸುಮಾರು ಬಗೆ ಇತ್ತುಂಡು. ಒಂಜಿ ನಾಲೈನ್ ಪೂ ತಿಕ್ಕಿನ ಯಾನ್ ವೀಡಿಯೋ ಮಲ್ತ್ ದೀತೆ ಅವೆನ್ ಪಾಡ್ವೆ ತೂಲೆ. ಬಾಯ್ ಬಾಯ್. ಪೂರ ಎನ್ನ ಮಾಮಿ ನಡ್ತಿನ ತೋಟ. ಡಿಫ್ರೆಂಟ್ ಡಿಫ್ರೆಂಟ್ ದಾಸವಾಳ ಮಾತ ನಡ್ತಿರಾರು. ಒಂದಕ್ಕೆ ಮುಂಚೆ ದಾಸವಾಳ ಪನ್ಪೆರು. ಸೊ ಒಂದು ಎನ್ನ ಇನಿ ಸಂಡೇ ಮಾರ್ನಿಂಗ್ the vlog ಇಡೆಗೆ ಎನ್ನುವಂಥದ್ಲೆ. ನನ್ನ ಹಾಫ್ ಡೇದ ಬೇತೆನೆ ಉಂಡು, ಅವೆನ್ನು ಬಕ್ಕ ಪಾಡುವೆ. Bye bye, love you all. ಮಾತೆ ಇಂಚನೆ ಸಪೋರ್ಟ್ ಮಲ್ಪಲೆ.